ಮಗು ಹುಟ್ಟಿದ ಮೇಲೆ 6 ತಿಂಗಳ ತನಕ ತಾಯಿ ಹಾಲು ಬಿಟ್ಟರೆ ಏನು ಜೀರ್ಣ ಮಾಡೋ ಶಕ್ತಿ ಇರೋದಿಲ್ಲ ಅಂತ ನಾನು ಹೇಳಿಲ್ಲ, ನೇಚರ್ ಹೇಳಿದೆ.
ಓಕೆ ಓಕೆ.
ಅದನ್ನೇ ನಾವು ಬುಕ್ಸಲ್ಲಿ ಓದಿದ್ದೀವಿ. ಅದು ನೀವು ನಿಮಗೆ ತಿಳುವಳಿಕೆ ಇದೆಯಾ ಅದ್ರ ಬಗ್ಗೆ? ಇಲ್ಲ ಸರ್, ನಮಗೆ ಗೊತ್ತಿರಲಿಲ್ಲ ಸರ್, ಅದು ಮುಂಚೆ ಕೊಡ್ತಾ ಇದ್ರು.
ಹ್ಞೂ
ಆ ಮಗು ಈ ಪ್ರಪಂಚಕ್ಕೆ ಬಂದಿದೆ, ಆ ಮಗುಗೆ ಬೆಸ್ಟ್ ಪೇರೆಂಟಿಂಗ್ ಸಿಗಬೇಕು, ಬೆಸ್ಟ್ ಬ್ರೈನ್ ಡೆವಲಪ್ಮೆಂಟ್ ಸಿಗಬೇಕು, ಬೆಸ್ಟ್ ನ್ಯೂಟ್ರಿಷನ್, ಫುಡ್, ಸ್ಲೀಪ್ ಎಲ್ಲ ಸಿಗಬೇಕು ಅಂದರೆ ನೀನು ಕೊಡ್ಬೇಕು ಅದನ್ನು. ಹಸ್ಬೆಂಡ್ ವೈಫಿಗೆ ಎಷ್ಟು ಇಂಪಾರ್ಟೆಂಟ್ ಈ ಫಸ್ಟ್ 2 ಇಯರ್ಸ್ ನಾನು ಮಗು ಜೊತೆ ಇರೋದು ಎಷ್ಟು ಇಂಪಾರ್ಟೆಂಟು, ಅವ್ನ ಫ್ಯೂಚರಲ್ಲಿ ಏನೇನು ಆಗತ್ತೆ ಇದನ್ನ ಇದ್ಬಿಟ್ರೆ ಅಂತ ಗೊತ್ತಾಗ್ಬಿಟ್ರೆ 6 ಮಂತ್ಸ್ ಮ್ಯಾಟರ್ನಿಟಿ ಅಲ್ಲ, 6 ಮಂತ್ಸ್ ಪ್ಯಾಟರ್ನಿಟಿ ಅಲ್ಲ, 2 years maternity, 2 years paternity ತೊಗೋತಾರೆ.
ಹ್ಞೂ ಹ್ಞೂ ಹ್ಞೂ
ಅಷ್ಟು ಇಂಪಾರ್ಟೆಂಟ್ ರೀ.
ಓಕೆ ಓಕೆ
ಮಗು ಜೊತೆ ಕುತ್ಕೊಳ್ಳೋದು, ನೋಡೋದು, ನಗದು, ಇಂಟ್ರ್ಯಾಕ್ಟ್ ಮಾಡೋದು, ಮಾತಾಡೋದು, ಕುಣಿಯೋದು, ಹಾಡು ಹೇಳೋದು, ಬುಕ್ಸ್ ಓದೋದು, everything has got profound impact on the brain, profound. ಪ್ರತಿ ಮಗುಗೂ ಹುಟ್ಟಿದ ಮೇಲೆ ಜಾಂಡಿಸ್ ಅಂತ ಹೇಳ್ತಾರಲ್ಲ, ಹಳದಿ ಕಲರ್ ಆಗುತ್ತೆ ಸ್ಕಿನ್ ಜಾಂಡಿಸ್, ಅದು ಯಾಕೆ ಬರುತ್ತೆ ಅಂತ ಅರ್ಥ ಮಾಡ್ಕೋಬೇಕು.
ಹ್ಞೂ ಓಕೆ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಪ್ರತಿನಿತ್ಯ ಅನೇಕರು ಈ ಮಿಸ್ಕನ್ಸೆಪ್ಷನ್ಸ್ ಅಂತ ಹೇಳಿ ಕರಿತೀವಿ. ಬಹಳ ಸರಿ ಈ ಮೂಢನಂಬಿಕೆಗಳಿಗೆ ಬಲಿಯಾಗ್ಬಿಡ್ತೀವಿ ಮಕ್ಕಳ ವಿಚಾರದಲ್ಲಿ. ಅದು ಶ್ರೀಮಂತಿಕೆ ಅಂತ ಹೇಳಿ ಬರೋದಿಲ್ಲ, ಬಡವರು ಅಂತ ಹೇಳಿ ಬರೋದಿಲ್ಲ, ಅವರವರ ಹಿರೀಕರು ನಡೆಸಿ ಬಂದಂಥ ಪದ್ಧತಿ ಅದನ್ನು ಮಾಡಲಿಕ್ಕೆ ಅಂತ ಮುಂದಾಗ್ಬಿಡ್ತಾರೆ. ಇವತ್ತು ನಮ್ಮ ಜೊತೆಗೆ ಬಹಳಷ್ಟು ರಿಸೋರ್ಸ್ ಪರ್ಸನ್ ಜೊತೆಗೆ ಸೆನ್ಸೇಷನಲ್ ಸೋಷಿಯಲ್ ಮೀಡಿಯಾ ಡಾಕ್ಟರ್ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇವರ ಪ್ರತಿಯೊಂದು ವಿಡಿಯೋಗಳು ಈಗಾಗಲೇ ಮಿಲಿಯನ್ ಗಟ್ಟಲೆ ರೀಚ್ ಆಗಿಬಿಟ್ಟಿದೆ, ಅದನ್ನು ಫಾಲೋ ಮಾಡ್ತಿದ್ದಾರೆ. ಈವನ್ ನಮ್ಮ ಫ್ಯಾಮಿಲಿಯಲ್ಲೂ ಕೂಡ ಇವರ ಪ್ರತಿಯೊಂದು ವಿಡಿಯೋಗಳನ್ನು ತುಂಬ ಅಬ್ಸರ್ವ್ ಮಾಡ್ತಾರೆ, ಅದನ್ನು ಫಾಲೋ ಅಪ್ ಮಾಡ್ತಾರೆ. ಜೊತೆಗೆ ಹಿರಿಯರು ಕೂಡ ಹೌದಲ್ವಾ, ಇವ್ರು ಹೇಳಿದ್ದೇ ಸರಿ ಅಲ್ವಾ, ನಾವೆಲ್ಲ ತಪ್ಪು ಮಾಡಿಬಿಟ್ವಲ್ಲಪ್ಪ ಅಂತ ಕೆಲವೊಂದು ಕಡೆ ತಿದ್ಕೊಳ್ಳೋದಿದೆಯಲ್ಲ, ಅದು ಬಹಳ ದೊಡ್ಡ ಪರಿವರ್ತನೆ ಅಂತ. ನಾವು ಯಾಕೆಂದ್ರೆ ವೈಜ್ಞಾನಿಕವಾಗೂ ಮಾತನಾಡಬೇಕಾಗತ್ತೆ. ಕೆಲವೊಂದು ಸರಿ ಈ ಥರದ ಮಿಸ್ಕನ್ಸೆಪ್ಷನ್ಸ್ಗಳಿಗೆ ಬಲಿಯಾಗಿ ಮಕ್ಕಳನ್ನು ಕೂಡ ನಾವೆಲ್ಲ ಬಲಿಪಶುಗಳನ್ನಾಗಿ ಮಾಡಬಾರ್ದು ಅಂತ. ಇವತ್ತು ನಮ್ಮ ಜೊತೆಗೆ DrSayedMujahidHussain, SayedMujahidHussain ಅವರಿದ್ದಾರೆ. ಬಹಳಷ್ಟು ವಿಷಯಗಳ ಬಗ್ಗೆ ಚರ್ಚೆ ಮಾಡೋದ್ರೆ ಆರಂಭದಲ್ಲಿ ಅವ್ರನ್ನ welcome ಮಾಡ್ತೀನಿ ಸರ್.
Thank you.
ಅನೇಕ ವಿಷಯಗಳ ಮುಖಾಂತರವಾಗಿ ಇಡೀ ಕರ್ನಾಟಕ, ವರ್ಲ್ಡ್ ಅಂತ ಹೇಳ್ತೀನಿ, ಅನೇಕ ಶೇರ್ ಆಗ್ತಾ ಇದೆ, ನಿಮ್ಮ ವಿಡಿಯೋಸ್ಗಳು ರೀಚ್ ಆಗ್ತಾ ಇದೆ. ತುಂಬ ಖುಷಿ ಇದೆ ಸರ್, ನಿಮ್ಮಂಥ ಡಾಕ್ಟರ್ಗಳು ಅದು ಕನ್ನಡದಲ್ಲಿ ಇಷ್ಟು ಸುಲಲಿತವಾಗಿ ಎಲ್ರಿಗೂ ವಿಷಯಗಳನ್ನು ಮುಟ್ಟಿಸ್ತಾ ಇರೋದು.
<laughs> ಈಗ ನಮ್ಮ ಉದ್ದೇಶ ಏನಿತ್ತು ಅಂದರೆ, ಇದು ಶುರು ಮಾಡಿದಾಗ ಈಗ ನಮ್ಮ ಪ್ರೊಫೆಷನ್ ಇದೆ ಮಕ್ಕಳು ಡಾಕ್ಟ್ರು, ನಾವು ಪೀಡಿಯಾಟ್ರಿಷನ್. ಇದರಲ್ಲಿ ನಮಗೆ ಮುಖ್ಯವಾದ ಮೋಸ್ಟ್ ಇಂಪಾರ್ಟೆಂಟ್ ಪರ್ಸನ್ ನಮ್ಮ ಫೀಲ್ಡಲ್ಲಿ ಚೈಲ್ಡ್, ಮಗು. ಪೇರೆಂಟ್ಸ್ ಬಂದಾಗ ಪೇರೆಂಟ್ಸ್ ಬರ್ತಾರೆ ನಮ್ಮ ಹತ್ರ, ಅಜ್ಜಂದಿರುಗಳು ಬರ್ತಾರೆ, ಗ್ರ್ಯಾಂಡ್ ಪೇರೆಂಟ್ಸ್, ಅಜ್ಜಂದಿರೆಲ್ಲ ಬರ್ತಾರೆ. ಅವ್ರದ್ದು ಕತೆ ಅವ್ರು ಹೇಳ್ತಾ ಇರ್ತಾರೆ, ಇವ್ರದ್ದು ಒಪಿನಿಯನ್ ಇವ್ರು ಹೇಳ್ತಾ ಇರ್ತಾರೆ, ಇವ್ರದ್ದು ಇವ್ರ ಮನ್ಸಿಗೆ ಬಂದಾಗ ಇವ್ರು ಹೇಳ್ತಾ ಇರ್ತಾರೆ, ಇವ್ರು ಸರಿ ತಪ್ಪು. ಎಲ್ಲರಿಗೂ ನಿಲ್ಲಿಸ್ಬಿಟ್ಟು ಒಂದೇ ಮಾತು ಹೇಳ್ತೀನಿ, ಎಲ್ಲ ಸುಮ್ಮನೆ ಕೂತ್ಕೊಳ್ಳಿ, ನೀವ್ಯಾರು ನಂಗೆ ಗೊತ್ತಿಲ್ಲ, ನೀವು ಎಲ್ಲಿಂದ ಬಂದ್ರಿ I don't care, ನೀವು ಯಾರ ಅಜ್ಜಿ ಯಾರ ತಾತ ನನಗೆ ಗೊತ್ತಿಲ್ಲ.
ಹ್ಞೂ
ಇವ್ನು ನಿಧಾನಲ್ಲ ಇಲ್ಲಿ ಪುಟಾಣಿ 6 ತಿಂಗಳು, ನನ್ನ ಫ್ರೆಂಡ್ ಅವನು, ನಾನು ಅವನ ಲಾಯರು, ನಾನು ಅವನ ಡಾಕ್ಟ್ರು, ನಾನು ಅವನ ಬೆಸ್ಟ್ ಫ್ರೆಂಡು, ನಾನು ಅವನ ವೆಲ್ ವಿಷರು.
ಹ್ಞೂ ಓಕೆ.
ನೀವು ಏನೇ ಮಾಡಿ ಮನೆಯಲ್ಲಿ, ನೀವು ಎಂತ ಸರ್ಕಸ್ ಮಾಡ್ರಿ, ನಾನು ಎರಡೇ ಪ್ರಶ್ನೆ ಕೇಳೋದು, ಅವನಿಗೆ ಅದರಿಂದ ಬೆನಿಫಿಟ್ ಸಿಗ್ತಾ ಇದೆಯಾ, ಹಾರ್ಮ್ಫುಲ್ ಎಫೆಕ್ಟ್ ಸಿಗ್ತಾ ಇದೆಯಾ?
ಓಕೆ.
ಇಷ್ಟೇ. ನಿಮ್ಮ ಪದ್ಧತಿ ಎಲ್ಲ ಒಂದು ಕಡೆ ಇಡಿ ನರ್ಸ್ಗಳು, ಅದು ನಿಮ್ಗೆ ಗೊತ್ತಿಲ್ವಾ ಬೆನಿಫಿಟ್ ಸಿಗ್ತಾ ಇದೆಯಾ ಇಲ್ವಾ ಅಂತ, ಅವಾಗ ನೀವು ಒಂದು ಎಕ್ಸ್ಪರ್ಟ್ ಒಪಿನಿಯನ್ ತಗೊಳ್ಳಿ. ಯಾಕಂದರೆ ನಾವು ಟ್ರೆಡಿಷನ್ ಇದೆ, ಎಲ್ಲರದ್ದು ಮನೆ ಟ್ರೆಡಿಷನ್ ಇರ್ತದೆ. ಎಷ್ಟೋ ಟ್ರೆಡಿಷನ್ಗಳು ನಾವು ರಾಂಗ್ ಆಗಿ ವಿತೌಟ್ ಅವರ್ ನಾಲೆಜ್ ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ. ನಾನು ಯಾರಿಗೂ ಕರೆಕ್ಟ್ ಮಾಡೋಕ್ಕೆ ಬಂದಿಲ್ಲ ಇಲ್ಲಿ, ನಾನು ಯಾರಿಗೂ ತಪ್ಪು ಸರಿ ಅಂತ ಹೇಳಕ್ಕೆ ಬಂದಿಲ್ಲ.
ಓಕೆ.
ಅದು ನನ್ನ ಉದ್ದೇಶನೂ ಅಲ್ಲ, ನಾನು ಅದು ಅಷ್ಟು ಮಹಾನ್ ಭಾವನೂ ಅಲ್ಲ, ನನಗೆ ಅಷ್ಟು ನಾಲೆಜು ಇಲ್ಲ. ನನಗೆ ಏನು ಸಣ್ಣ ಪುಟ್ಟ ನಾಲೆಜ್ ತಿಳುವಳಿಕೆ ಮಗು ಹೆಲ್ತ್ ಬಗ್ಗೆ ಇದೆಯೋ ಸೈಂಟಿಫಿಕಲಿ, ಅದನ್ನು ನಿಮ್ಮ ಮುಂದೆ ಇಡ್ತೀನಿ. ನೋಡಮ್ಮ, ನೀವು ಮಗುಗೆ 2 ತಿಂಗಳಲ್ಲಿ ತುಪ್ಪ ಕೊಡ್ತೀರಾ ಅಂತಿದ್ದೀರಾ, ನಿಮ್ಮ ಮಗು ನಿಮ್ಮ ಇಷ್ಟ, ನಿಮ್ಮ ತುಪ್ಪ, ನಾನು ಯಾವನು ನಾನು.
ಓಕೆ.
ಬಟ್ ನಾನು ಒಂದೇ ಒಂದು ವಿಷಯ ಹೇಳ್ತೀನಿ, ಮಗು ಹುಟ್ಟಿದ ಮೇಲೆ 6 ತಿಂಗಳ ತನಕ ತಾಯಿ ಹಾಲು ಬಿಟ್ಟರೆ ಏನು ಜೀರ್ಣ ಮಾಡೋ ಶಕ್ತಿ ಇರೋದಿಲ್ಲ ಅಂತ ನಾನು ಹೇಳಿಲ್ಲ, ನೇಚರ್ ಹೇಳಿದೆ.
ಓಕೆ. ಓಕೆ.
ಅದನ್ನೇ ನಾವು ಬುಕ್ಸಲ್ಲಿ ಓದಿದ್ದೀವಿ. ಅದು ನೀವು ನಿಮಗೆ ತಿಳುವಳಿಕೆ ಇದೆಯಾ ಅದ್ರ ಬಗ್ಗೆ? ಇಲ್ಲ ಸರ್, ನಮಗೆ ಗೊತ್ತಿರಲಿಲ್ಲ ಸರ್, ಅದು ಮುಂಚೆ ಕೊಡ್ತಾ ಇದ್ರು ಈ ಥರ. ನಾವು ಅವರಿಗೆ ಅವೇಕನಿಂಗ್ ಅಷ್ಟೇ, ಸ್ವಲ್ಪ ರಿಯಲೈಸೇಷನ್ ಅಷ್ಟೇ.
ಹ್ಮ್ ಹ್ಮ್ ಹ್ಮ್. ಓಕೆ.
ಅದು ಹೊರತು ನಾವು ಯಾರ ಫೀಲಿಂಗ್ಸ್ ಹರ್ಟ್ ಮಾಡಬೇಕು ಅಂತ ಏನೂ ಇಲ್ಲ. ಅದೇ ಹೇಳೋದು, ಇವತ್ತು ನಮ್ಮ ಮನೆಯಲ್ಲಿ, ನಮ್ಮ ಫ್ಯಾಮಿಲಿಯಲ್ಲಿ, ನಮ್ಮ ರಿಲೇಟಿವ್ಸ್ ಯಾರ್ದೇ ಫೋನ್ ಮಾಡಿದ್ರು, ಏ ಊರಿಗೆ ಹೋಗ್ಬೋದಾ, ನಾವು 2 ತಿಂಗಳು ಹೋಗು, ಒಂದು ಅರ್ಜೆಂಟ್ ಮದುವೆ ಇದೆ, ನೀನು ಹೋಗು ಮದುವೆಗೆ, ಆ ಪುಟಾಣಿಗೆ ಬಿಟ್ಟೋಗು. ಹೇ ಅದು ಹೆಂಗೆ ಬಿಡೋಕ್ಕಾಗತ್ತೆ, ಮತ್ತೆ ತಪ್ಪು ಕುತ್ಕೋ, ನಿನ್ನ ಲೈಫ್ ಚೇಂಜ್ ಆಗ್ಬೇಕು ಇವಾಗ.
ಓಕೆ.
ಯಾಕೆ ನೀನು ಅಪ್ಪ ಆಗಿದ್ಯಾ, ನೀನು ಅಮ್ಮ ಆಗಿದ್ಯಾ, ಮುಂಚೆ ಥರ ಇರ್ತಿ ಅಂದ್ರೆ ಆಗಲ್ಲ. ಸರ್ಟನ್ ಪ್ರಯಾರಿಟಿ ಚೇಂಜ್ ಮಾಡಬೇಕು. ಇಲ್ಲ ನಾ ನೈಟ್ ನಾನು 1 o'clock ಮಲ್ಗಡ್ದು, ಇವತ್ತು ಮದುವೆ ಆದ್ಮೇಲೆ ಹಂಗೆ, ಮಕ್ಕಳಾದ್ಮೇಲೆ ಹಂಗೆ, ಯಾಕೆ ಮಾಡ್ಕೊಂಡೆ, ಯಾಕೆ ಮಾಡ್ಕೊಂಡೆಪ್ಪ?
ಓಕೆ.
ಆ ಮಗು ಈ ಪ್ರಪಂಚಕ್ಕೆ ಬಂದಿದೆ, ಆ ಮಗುಗೆ ಬೆಸ್ಟ್ ಪೇರೆಂಟಿಂಗ್ ಸಿಗಬೇಕು, ಬೆಸ್ಟ್ ಬ್ರೈನ್ ಡೆವಲಪ್ಮೆಂಟ್ ಸಿಗಬೇಕು, ಬೆಸ್ಟ್ ನ್ಯೂಟ್ರಿಷನ್, ಫುಡ್, ಸ್ಲೀಪ್ ಎಲ್ಲ ಸಿಗಬೇಕು ಅಂದರೆ ನೀನು ಕೊಡ್ಬೇಕು ಅದನ್ನು. ನಾವು ಚೇಂಜ್ ಆಗಲ್ಲ. ಮೇಮೇನಾಗ್ತಾ ಇರ್ತಾರೆ, ಹಂಗೆ ದೊಡ್ಡ ಆಗ್ಬಿಡ್ತಾನೆ, ದೊಡ್ಡವನಾಗ್ತಾರೆ, ನೋ ಪ್ರಾಬ್ಲಮ್. ಮಗು ಬೆಳೆದು ದೊಡ್ಡವನಾಗಿ ಎಲ್ಲ ಆಗ್ತಾನೆ. ಆ ಒಂದು ನ್ಯೂಟ್ರಿಷನ್, ಆ ಒಂದು ಬ್ರೈನ್ ಡೆವಲಪ್ಮೆಂಟ್, ಆ ಒಂದು ಏನು ಪೌಷ್ಟಿಕತೆ ಬ್ರೈನಿಗೆ ಸಿಗಬೇಕು ಅದು ಮಿಸ್ ಆಗಿಬಿಡುತ್ತೆ. ಈ ಥರ ಸುಮಾರು ಇದ್ದಾವೆ. So we are trying to help ಅಷ್ಟೇ.
ಹ್ಮ್ ಹ್ಮ್.
ಥ್ಯಾಂಕ್ಫುಲಿ, ಹೋಪ್ಫುಲಿ ಜನರು ಇಷ್ಟಪಡ್ತಾ ಇದ್ದಾರೆ ನಮ್ಮ ಕಂಟೆಂಟ್ನ, ನಮ್ಮ ಮಾಹಿತಿನ ಯೂಸ್ ಮಾಡ್ಕೋತಾ ಇದ್ದಾರೆ. ಖುಷಿ ಆಗುತ್ತೆ. ನಾವೆಲ್ಲರೂ ಹೋದಾಗ ಟ್ರಾಫಿಕ್ ಪೊಲೀಸ್ ನಿಲ್ಲಿಸ್ತಾರೆ, ಏನಪ್ಪ ಲೈಸೆನ್ಸ್ ಎಲ್ಲ ಇದೆಯಲ್ಲ ನಂದು, ಸಿಗ್ನಲ್ ಜಂಪ್ ಮಾಡ್ದೆ ಅಂದರೆ, ಸರ್ ನೀವು ಅವರು ಹೈಫೈ ಅಲ್ವಾ?
ಓಕೆ. ಓಕೆ.
ಹಾಂ ಹೌದು, ಒಂದು ಸೆಲ್ಫಿ ಹಿಂಗೆ ಹೊಡಿತೀನಿ ಸರ್, ಹಿಂಗೆ ಅಂತ ಹೊಡಿತಾರೆ.
ಹಾಂ.
ನಮಗೆ ಏನೋ ಒಂದು ಖುಷಿ.
ಸೂಪರ್.
ಯಾಕಂದರೆ ಒಂದು ಡಾಕ್ಟರ್ ಲೈಫಲ್ಲಿ ಈ ಥರ ಒಂದು ಟ್ರಾನ್ಸ್ಫಾರ್ಮೇಷನ್ ಆಗತ್ತೆ ಅಂತ ನಾನು ಯಾವಾಗಲೂ ಯೋಚನೆ ಮಾಡಲಿಲ್ಲ.
ಎಲ್ಲ ಡಾಕ್ಟರ್ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ನಾವು ಅದೇ ಮಾಡ್ತಾ ಇದ್ದೀವಿ. ಸ್ವಲ್ಪ ನಮ್ಮ ಪ್ರಪಂಚ ನೋಡಿದೆ ನಮ್ಮ ಕೆಲಸನ, ಆ ಪ್ರೀತಿ ಕೊಡ್ತಾ ಇದ್ದಾರೆ ಅಷ್ಟೇ.
Super sir. ನನಗೆ ಅನೇಕ ಬಾರಿ ಈ ಪೂರ್ವಾಗ್ರಹ ಪೀಡಿತರಾಗಿ ನೀವು ಹೇಳ್ದ ಹಾಗೆ ಯಾರೋ ತಾತ ಹೇಳಿದ್ದು, ಅಜ್ಜಿ ಹೇಳಿದ್ದು, ಈ ಥರದ ಕೆಲಸಗಳನ್ನು ತುಂಬ ಮಾಡ್ತಾ ಇರ್ತೀವಿ. ಬಟ್ ಈಗಲೂ ಸ್ಟಿಲ್ ನಾವು ಅದು ರೈಟಾ ಅಥವಾ ರಾಂಗ ಗೊತ್ತಿಲ್ಲ, ನಿಮ್ಮ ಮುಖಾಂತರವಾಗಿ ಹೋಗಲಿ ಅಂತ ನನ್ನ ಮೊದಲನೇ ಪ್ರಶ್ನೆ ಸರ್. ಈಗಲೂ ಕೂಡ ಮುಂಜಾನೆ ಆದ ತಕ್ಷಣ ಚಿಕ್ಕ ಮಕ್ಕಳಿಗೆ, 2 ತಿಂಗಳು 3 ತಿಂಗಳು ಮಕ್ಕಳಿಗೆ ಎಳೆ ಬಿಸಿಲನ್ನು ತೋರಿಸ್ಬೇಕು ಅಂತ ಪ್ರತಿನಿತ್ಯ ಕರ್ಕೊಂಡು ಬರೋ ಒಂದು ವಾಡಿಕೆ ಇದೆ ಸರ್. ಅದು ಸತ್ಯವ ಅಥವಾ ತೋರಿಸ್ಬೇಕಾದ ಅಗತ್ಯತೆ ಇದೆಯಾ ಏನು ಅಂತ ಹೇಳಿ.
ಪ್ರತಿ ಮಗುಗೂ ಹುಟ್ಟಿದ ಮೇಲೆ ಜಾಂಡಿಸ್ ಅಂತ ಹೇಳ್ತಾರಲ್ಲ, ಹಳದಿ ಕಲರ್ ಆಗುತ್ತೆ ಸ್ಕಿನ್ ಜಾಂಡಿಸ್, ಅದು ಯಾಕೆ ಬರುತ್ತೆ ಅಂತ ಅರ್ಥ ಮಾಡ್ಕೋಬೇಕು. ಮಗು ತಾಯಿ ಹೊಟ್ಟೆಯಲ್ಲಿತ್ತು 6 ತಿಂಗಳು 9 ತಿಂಗಳು, ರೈಟ್? ತಾಯಿಯಿಂದ ಪೌಷ್ಟಿಕ ಆಹಾರ ಎಲ್ಲ ಸಿಗ್ತಾ ಇತ್ತು. ಈಗ ಮಗು ಈಚೆ ಬಂದ ಮೇಲೆ ಮಗುದು ಲಿವರು, ಕಿಡ್ನಿ, ಇಂಟೆಸ್ಟೈನ್ಸು, ಕರಳು ಎಲ್ಲದೂ ಸೂಕ್ಷ್ಮವಾಗಿರುತ್ತೆ, ಎಲ್ಲದೂ ಇಮ್ಮೆಚೂರ್ ಇರ್ತದೆ, ಅದಕ್ಕೆ ಮೆಚೂರ್ ಆಗ್ತಿರುತ್ತೆ, ಎಸ್ಪೆಷಲಿ ಲಿವರ್. ಆಗೇನಾಗುತ್ತೆ, ಲಿವರ್ ಕೆಲವು ಪಿಗ್ಮೆಂಟ್ಸ್ನ, ಕೆಲವು ಡೆಬ್ರಿಸ್, ವೇಸ್ಟ್ ಮಟೀರಿಯಲ್ನ ಪ್ರೊಡ್ಯೂಸ್ ಮಾಡುತ್ತೆ. ಆ ವೇಸ್ಟ್ ಮಟೀರಿಯಲ್ ಪೂರ್ತಿ ಬಾಡಿಯಿಂದ ಕ್ಲೀನ್ ಮಾಡೋ ಕೆಪಾಸಿಟಿ ಇನ್ನೂ ಡೆವಲಪ್ ಆಗ್ತಿರತ್ತೆ ಮಗುಗೆ. ಅಲ್ಲಿ ತನಕ ಮಗುಗೆ ಆ ವೇಸ್ಟ್ ಪಿಗ್ಮೆಂಟೇಷನ್ ಏನಿರ್ತದೋ ಅದು ಸ್ಕಿನ್ನಲ್ಲಿ ಕಾಣಿಸ್ಕೊಳ್ಳುತ್ತೆ. ಅದು ದೊಡ್ಡೋರಿಗೆ ಬರುತ್ತಲ್ಲ ಆ ಜಾಂಡಿಸ್ ಅಲ್ಲ. ಜನರು ಅನ್ಕೊಂಡ್ಬಿಡ್ತಾರೆ, ಓ ಜಾಂಡಿಸ್ ಬಂದ್ಬಿಟ್ಟಿದೆ, ಓ ಇದು ತಿನ್ಸಿ ಮಗುಗೆ ಇತ್ತು ಕುಡಿಸಿ ಏನೇನೋ ಮಾಡ್ತಾರೆ, ಅದಲ್ಲ. ಅದು ಪ್ರತಿ ಬೇಬಿಗೆ ಬರೋ ಜಾಂಡಿಸ್. ಅದಕ್ಕೆ ಬೆಸ್ಟ್ ಟ್ರೀಟ್ಮೆಂಟ್ ಏನು ಗೊತ್ತಾ? ತಾಯಿ ಹಾಲು
ಅಷ್ಟೇ.
ತಾಯಿ ಹಾಲಲ್ಲಿರೋ ವಿಷಯಗಳು ತಿಳ್ಕೊಂಡ್ಬಿಟ್ರೆ ಕೋಟಿ ಕೋಟಿಯಲ್ಲಿ ಮಾರ್ತಾರೆ. ಆಲ್ರೆಡಿ ಈಗ ಬ್ರೆಸ್ಟ್ ಮಿಲ್ಕ್ ಬ್ಯಾಂಕ್ ನಡೀತಾ ಇದೆ, ಕೇಳಿ 100 ml ಎಷ್ಟು ಅಂತ ಕೇಳಿ, 5,000 ರಿಂದ 8,000 ರೂಪಾಯಿ.
ಹೌದಾ?
ತಾಯಿ ಹಾಲು ಬ್ರೆಸ್ಟ್ ಮಿಲ್ಕ್ ಬ್ಯಾಂಕ್ ಅಂತ ಇದ್ದಾವೆ. ಯಾಕಂದ್ರೆ ಒಂದು ತಾಯಿಗೆ ತಾಯಿ ಹಾಲು ಬರ್ತಾ ಇಲ್ಲ ಅಂದ್ರೆ ಬೇರೆ ತಾಯಿ ಹಾಲು ಕೊಡಬಹುದು. ಮಗುಗೆ ತಾಯಿ ಹಾಲೇ ಕೊಡಬೇಕು. ಆ ತಾಯಿ ಹಾಲು ಸಿಕ್ತಿಲ್ಲ, ದುಡ್ಡಿಲ್ಲ, ಅಫೋರ್ಡಬಿಲಿಟಿ ಇಲ್ಲ, ಫಾರ್ಮುಲಾ ಅಂತ ಮಾಡಿದ್ದಾರೆ. ಅದು ಬ್ರೆಸ್ಟ್ ಮಿಲ್ಕ್ ಥರನೇ ಕಾಪಿ ಮಾಡಕ್ಕೆ ಮಾಡಿದ್ದಾರೆ. ಕಾಪಿ ಮಾಡೋಕ್ಕಾಗಲ್ಲ, ಬಟ್ ಆದಷ್ಟು ಮಾಡ್ತಾರೆ.
ಓಕೆ.
ಅದೂ ಇಲ್ಲ ಅಂದರೆ ತೀರ ಅಂದರೆ ಕೌಸ್ ಮಿಲ್ಕು, ಬಟ್ 1 ಇಯರ್ ತನಕ ಕೌಸ್ ಮಿಲ್ಕ್ ಸಜೆಸ್ಟ್ ಮಾಡಲ್ಲ. ಸೊ ಜಾಂಡಿಸಲ್ಲಿ ತಾಯಿ ಹಾಲು ಕುಡಿಸ್ತಾ ಇದ್ರೆ ತಾನ್ ತನಗೆ 7ರಿಂದ 12, 15ರಿಂದ 20 ದಿವಸ ತನಕ ಜಾಂಡಿಸ್ ಕಡಿಮೆ ಆಗ್ತಾ ಹೋಗುತ್ತೆ. ಔಟ್ಸೈಡ್ ಹೋಗಿ ನೀವು ಸನ್ ಎಕ್ಸ್ಪೋಜರ್ ಮಾಡಿದಾಗ, ಏನಾಗುತ್ತೆ ಸನ್ ಎಕ್ಸ್ಪೋಜರ್ ಮಾಡಿದಾಗ ಜಾಂಡಿಸಿಗೆ ಅಫೆಕ್ಟ್ ಆಗೋದು 1 or 2%.
Okay.
But ನೀವು ಆ ಚಿಕ್ಕ ಪುಟಾಣಿ ಮಗುಗೆ, ಅಷ್ಟು ಸೂಕ್ಷ್ಮ ಅವರಿಗೆಲ್ಲ ಸೆನ್ಸಿಟಿವ್ ಡೆಲಿಕೇಟ್ ಪಾಪುಗೆ ನೀವು ವೆದರಲ್ಲಿ, ಇಂಥ ವೆದರಲ್ಲಿ ಎಸ್ಪೆಷಲಿ ಎಕ್ಸ್ಪೋಸ್ ಮಾಡಿದಾಗ ಬೇರೆ ಕಾಯಿಲೆಗಳು, ಬೇರೆ ಜ್ವರಗಳು, ಬೇರೆ ನಿಮೋನಿಯಾಗಳು, ಸ್ಕಿನ್ ರ್ಯಾಷಸ್ಗಳು, ಈ ಪ್ರಾಬ್ಲಮ್ ಶುರು ಆಗುತ್ತೆ.
ರೂಮ್ ಬಿಟ್ಟು ಹೊರಗೆ ಕರ್ಕೊಂಡು ಬರೋ ಅಗತ್ಯನೇ ಇಲ್ಲ ಅಟ್ಲೀಸ್ಟ್ I think.
First 2-3 months ಅವಶ್ಯಕತೆ ಇಲ್ಲ.
Okay okay okay.
ತಾಯಿ ಮಗುದು ಬಾಂಡಿಂಗ್, ತಾಯಿ ಮಗು ಅಂದರೆ ಫ್ಯಾಮಿಲಿದು, ತಾಯಿ ತಂದೆ ಮಗುದು ಬಾಂಡಿಂಗ್ ಇರ್ತದಲ್ಲ, ಅದು ಎಷ್ಟು ಪ್ರೈಸ್ಲೆಸ್ ಅಂದರೆ, ಉಫ್, ನನ್ನ ಜನರಿಗೆ ಅದು ನನ್ನ ವರ್ಡ್ಸ್ ಕೆನಾಟ್ do justice ಅಂತ ಹೇಳ್ತಾರಲ್ಲ.
ಓಕೆ.
ಫಸ್ಟು 2 ವರ್ಷ ಮಗು ಜೊತೆ ನಿಮಗೆ ಗೊತ್ತಾಗ್ಬಿಟ್ರೆ ಹಸ್ಬೆಂಡ್ ವೈಫಿಗೆ ಎಷ್ಟು ಇಂಪಾರ್ಟೆಂಟ್ ಈ ಫಸ್ಟ್ 2 ಇಯರ್ಸ್ ನಾನು ಮಗು ಜೊತೆ ಇರೋದು ಎಷ್ಟು ಇಂಪಾರ್ಟೆಂಟು, ಅವ್ನ ಫ್ಯೂಚರಲ್ಲಿ ಏನೇನು ಆಗತ್ತೆ ಇದನ್ನ ಇದ್ಬಿಟ್ರೆ ಅಂತ ಗೊತ್ತಾಗ್ಬಿಟ್ರೆ, 6 ಮಂತ್ಸ್ ಮ್ಯಾಟರ್ನಿಟಿ ಅಲ್ಲ, 6 ಮಂತ್ಸ್ ಪ್ಯಾಟರ್ನಿಟಿ ಅಲ್ಲ, 2 years maternity, 2 years paternity ತಗೋತಾರೆ.
ಹ್ಮ್. ಹ್ಮ್ ಹ್ಮ್.
ಅಷ್ಟು ಇಂಪಾರ್ಟೆಂಟ್ ರೀ.
ಓಕೆ ಓಕೆ
ಮಗು ಜೊತೆ ಕುತ್ಕೊಳ್ಳೋದು, ನೋಡೋದು, ನಗದು, ಇಂಟ್ರ್ಯಾಕ್ಟ್ ಮಾಡೋದು, ಮಾತಾಡೋದು, ಕುಣಿಯೋದು, ಹಾಡು ಹೇಳೋದು, ಬುಕ್ಸ್ ಓದೋದು, everything has got profound impact on the brain, profound. Jaundice 1ರಿಂದ 2 ವಾರ, 3 ವಾರ. ಕೆಲವು ಮಕ್ಕಳಲ್ಲಿ 5 to 10% ಮಕ್ಕಳಲ್ಲಿ ಜಾಂಡಿಸ್ ಹೈ ಹೋಗುತ್ತೆ, ಬ್ರೈನಿಗೆ ಹೋಗೋ ಟೆನ್ಷನ್ ಇರುತ್ತೆ.
ಹ್ಮ್. ಓಕೆ. ಹ್ಮ್ ಹ್ಮ್.
ಅಂಥ ಮಕ್ಕಳಲ್ಲಿ ಅಡ್ಮಿಟ್ ಮಾಡಿ ಫೋಟೋಥೆರಪಿ ಮಾಡ್ತೀವಿ. ಲೈಟ್, ಸ್ಪೆಷಲ್ ಲೈಟ್ ಅದು, ಅದೊಂದು ಬ್ಲೂ ಲೈಟ್ ಅಂತ ಬರ್ತದೆ, ಅದನ್ನು ಕೆಳಗಿಡ್ತೀವಿ.
ಹ್ಮ್. ಓಕೆ. ಹ್ಮ್
ಆಗಿದ್ದು ಅದನ್ನ ನೋಡಿ ಪಿಗ್ಮೆಂಟನ್ನು ಡಿಸಾಲ್ವ್ ಮಾಡುತ್ತೆ, 1 or 2 ಡೇಸಲ್ಲಿ ಕಡಿಮೆ ಆಗುತ್ತೆ. ವೆರಿ ವೆರಿ ರೇರ್ ಕೇಸಸ್ಸಲ್ಲಿ ಜಾಂಡಿಸ್ ಲೆವೆಲ್ಸ್ ಅನ್ಕಂಟ್ರೋಲಬಲ್ ಆಗಿಬಿಟ್ರೆ ಬ್ರೈನಿಗೆ ಹೋಗಿ ಫಿಟ್ಸು ಬರೋ ಚಾನ್ಸ್ ಇರುತ್ತೆ, ಅದು ಲೈಫ್ ಟೈಮ್ ಡ್ಯಾಮೇಜ್ ಮಾಡುತ್ತೆ.
ಹ್ಮ್.
ಅದಕ್ಕೆ ನಾವೇನು ಹೇಳ್ತೀವಿ, ಎಲ್ಲ ಮಕ್ಕಳು ಜಾಂಡಿಸ್ ಬರುತ್ತೆ, ಎಸ್, ಒಂದು ಸಜೆಸ್ಟ್ ತೊಗೊಂಡಿದ್ದೀರಾ, ವಿತಿನ್ ನಾರ್ಮಲ್ ರೇಂಜ್ ಇದೆಯಾ, ತಲೆ ಕೆಡಿಸ್ಬೇಡಿ.
ಓಕೆ. ಹ್ಮ್ ಹ್ಮ್.
ಬಿಸಿಲಲ್ಲಿ ಅಲ್ಲೋಗೋದು, ಅವ್ರ ಮನೆ ಹತ್ತ ಬಿಲ್ಡಿಂಗ್ ಹತ್ತೋದು, ಪಕ್ಕದ ಮನೆ ಹೋಗಿ ಟೆರೆಸ್ ಹತ್ತೋದು, ಅದೆಲ್ಲ ಮಾಡಬೇಡಿ. ಯುಟಿಲಿಟಿ ಬಿಲ್ಡಿಂಗ್ Bengaluru ಲ್ಲಿ ಹತ್ಬಿಟ್ಟು ನಿಂತ್ಕೊಂಡ್ಬಿಟ್ಟಿರ ಆಮೇಲೆ ಹತ್ರ ಇದೆ ಸೂರ್ಯಕ್ಕೆ ಅಂತ.
<laughs>